ಇನ್ನೊಂದು ಕಡೆ ಬಿಹಾರದಲ್ಲಿ congress ಮಹತ್ವದ ಸಭೆ. ಸಿದ್ದರಾಮಯ್ಯ ಭೇಟಿಗೂ ಮುನ್ನ DK Shivakumar ಭೇಟಿಯಾಗಿದ್ದಾರೆ. ಹೌದು, ಸಿದ್ದರಾಮಯ್ಯಗೂ ಮುನ್ನ DK Shivakumar ಬಿಹಾರಕ್ಕೆ ತೆರಳಿದ್ದಾರೆ. ಸ್ವಾತಂತ್ರ್ಯ ಭಾರತದ ನಂತರ ಇದೇ ಮೊದಲ ಬಾರಿಗೆ ಬಿಹಾರದಲ್ಲಿ ಏನು congress CWC ಸಭೆ ನಡೀತಾ ಇದೆ. congress ಕಾರ್ಯಕಾರಿ ಸಮಿತಿ ಸಭೆ ನಿಮಿತ್ತ CM Siddaramaiah ಬಿಹಾರಕ್ಕೆ ತೆರಳುತ್ತಾರೆ. ಆದರೆ DK Shivakumar ದಿಢೀರ್ನೆ ಬಿಹಾರಕ್ಕೆ ಹೋಗಿದ್ದಾರೆ. ಈ ವೇಳೆ ಗಯಾದಲ್ಲಿರ್ತಕ್ಕಂಥ ಪುರಾಣ ಪ್ರಸಿದ್ಧ ವಿಷ್ಣುಪಾದ ದೇಗುಲಕ್ಕೆ ಭೇಟಿ ಕೊಟ್ಟಿದ್ದಾರೆ. ತಮ್ಮ ಇಷ್ಟಾರ್ಥ ಸಿದ್ಧಿಗೆ ಭಗವಾನ್ ವಿಷ್ಣುವಿಗೆ ವಿಶೇಷ ಪೂಜೆಯನ್ನ ಮಾಡಿದ್ದಾರೆ DK Shivakumar. ಮೊದಲು ಫಲ್ಗು ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿದ DK Shivakumar ಬಳಿಕ ದೇವರ ದರ್ಶನ ಮಾಡಿದ್ದಾರೆ. ನವೆಂಬರ್ ತಿಂಗಳು ಹತ್ತಿರವಾಗುತ್ತಿದ್ದಂತೆ ರಾಜ್ಯ congressನಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರಿವೆ. ಒಂದೆಡೆ ಸಚಿವ ಸಂಪುಟ ಪುನರ್ರಚನೆ, ಮತ್ತೊಂದೆಡೆ ಸಿಎಂ ಬದಲಾವಣೆ ವಿಚಾರಗಳು ಭಾರೀ ಮಹತ್ವವನ್ನು ಪಡ್ಕೊಂಡಿವೆ. ಈ ಮಧ್ಯೆ DCM DK Shivakumar temple run ಮುಂದುವರಿಸಿದ್ದಾರೆ. ಅರಳಿ ಮರ ಪ್ರದಕ್ಷಿಣೆ ಹಾಕಿ ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡಿದ್ದಾರೆ. ಕಲ್ಲಿನ ಮೇಲೆ ಕೆತ್ತಲಾದ ವಿಷ್ಣುವಿನ ಪಾದದ ಗುರುತುಗಳಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿದ್ದಾರೆ. ಇದೇ ದೇವಸ್ಥಾನಕ್ಕೆ ಕಳೆದ ಒಂದು ವಾರದ ಹಿಂದಷ್ಟೇ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಭೇಟಿ ಕೊಟ್ಟು ಪೂಜೆ ಸಲ್ಲಿಸಿದ್ರು. ವಿಷ್ಣುವಿನ ಪಾದ ಪೂಜಿಸುವ ವಿಶ್ವದ ಏಕೈಕ ದೇವಾಲಯ ಇದಾಗಿದ್ದು, ಇಲ್ಲಿನ ರಹಸ್ಯಗಳನ್ನು ಕಂಡುಹಿಡಿಯಲು ಯುಗ ಯುಗಗಳಿಂದಲೂ ಸಾಧ್ಯವಾಗಿಲ್ಲ. ವಿಷ್ಣುಪಾದ ದೇಗುಲವನ್ನ ಸತ್ಯಯುಗದಲ್ಲಿ ಸ್ಥಾಪಿಸಲಾಗಿತ್ತೆಂದು ಹೇಳಲಾಗ್ತಾ ಇದೆ. ಈ ದೇಗುಲಕ್ಕೆ ಭೇಟಿ ನೀಡೋದ್ರಿಂದ ಶ್ರೀ ಹರಿಯ ಆಶೀರ್ವಾದ ಸಿಗುತ್ತೆ ಮತ್ತು ದುಃಖಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಇದೀಗ DK Shivakumar ಕೂಡ ವಿಷ್ಣುಪಾದ ದೇಗುಲಕ್ಕೆ ಭೇಟಿ ಕೊಟ್ಟಿದ್ದು ಭಾರೀ ಕುತೂಹಲವನ್ನ ಮೂಡಿಸಿದೆ. ಭಾರೀ ಕುತೂಹಲ ಏನಿಲ್ಲ, ಹಾಗೆ ಹೋಗಿ ಸುಮ್ಮನೆ ಬಂದಿದೆ ಅಂತ ಭೇಟಿ ಮಾಡಿ ಹಿಂಗೆ ಬರ್ತಾರೆ. ನವೆಂಬರ್ ತಿಂಗಳ ಅಂತ್ಯದಲ್ಲಿ ನಾನು ಮುಖ್ಯಮಂತ್ರಿ ಆಗಿರ್ತೇನೆ, ಮುಖ್ಯಮಂತ್ರಿ ಆಗ್ತೇನೆ ಅನ್ನೋ ವಿಶ್ವಾಸದಲ್ಲಿ DK Shivakumar ಇದ್ದಾರೆ, ಅಚಲ ವಿಶ್ವಾಸದಲ್ಲಿ. ಅದೆಂಗ್ ಸಾಧ್ಯ ಅನ್ನೋದು ಸಿದ್ದರಾಮಯ್ಯನವ್ರ ಮಾತು. ಬಟ್ ಹೈಕಮಾಂಡ್ ಹೇಳಿದ್ಮೇಲೆ ಎಲ್ಲ ಸಾಧ್ಯ ಆಗುತ್ತೆ. ಹೈಕಮಾಂಡ್ ಹೇಳಿದ್ರೆ ಎಲ್ಲ ಸಾಧ್ಯ ಆಗುತ್ತೆ. At the same time Siddaramaiah ಅವರ ಕ್ಯಾಬಿನೆಟ್ ಅಲ್ಲಿರ್ತಕ್ಕಂಥ ಅರ್ಧಕ್ಕೂ ಹೆಚ್ಚು ಸಚಿವರು ಮಾಜಿ ಸಚಿವರಾಗುವಂಥದ್ದು ಖಂಡಿತ ಸತ್ಯ. ಸೊ ಹಾಗಾಗಿ ಇದು ಸೆಪ್ಟೆಂಬರ್ ಮುಗೀತು, ಅಕ್ಟೋಬರ್ ನವೆಂಬರ್ ದಿನಗಳ ಲೆಕ್ಕ 50 ಡೇಸ್. ಇನ್ನೊಂದು 60 ದಿನ ಕಳೆಯೋ ಟೈಮ್ಗೆ ಒಂದು 30 ಮಂತ್ರಿ, 33 ಮಂತ್ರಿಗಳಲ್ಲಿ ಒಂದು 15-20 ಮಂತ್ರಿಗಳು ಮಾಜಿ ಮಂತ್ರಿಗಳಾಗಿರ್ತಾರೆ, ಅದು ಸತ್ಯ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಜಿ ಮುಖ್ಯಮಂತ್ರಿ ಆಗ್ತಾರ ಅವತ್ತಿಗೆ ಅನ್ನೋದಕ್ಕೊಂದು ಪ್ರಶ್ನಾರ್ಥಕ ಚಿಹ್ನೆ ಇದೆ. But DK Shivakumar DCM ಮುಂದೆ ಡಿ ಕಿತಾಕಿ CM ಹಾಕತೀನಿ ಅಂತನೋ ಭರವಸೆ ಅವ್ರಿಗಿದೆ. Don't know, high command ಅಂಗಳದಲ್ಲಿ ಚೆಂಡು ಏನ್ ಮಾಡತ್ತೆ ಅಂತ ನೋಡಬೇಕು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.